ಅಂದರೆ BJPಯಲ್ಲಿ ಇವತ್ತು ಯಡಿಯೂರಪ್ಪನವ್ರಿಗೆ ಕರ್ನಾಟಕ BJP lease ಕೊಟ್ಟಿದ್ದೀರಾ ಅಥವಾ ಆ ಕುಟುಂಬಕ್ಕೇ ಮಾರ್ಕೊಂಡು ಬಿಟ್ಟಿದ್ದೀರಾ ಅನ್ನುವಂಥ ಪ್ರಶ್ನೆ ಇವತ್ತು ರಾಜ್ಯ ಜನರಲ್ಲಿದೆ.
ಸರ್, ನಿಮ್ಮ ನೆಕ್ಸ್ಟ್ ಸ್ಟೆಪ್ ಏನಂತ ಸರ್?
ಸರ್, ರಮೇಶ್ ಜಾರಕಿಹೊಳಿ ಸರ್, ಈಗ ರಮೇಶ್ ಜಾರಕಿಹೊಳಿ ಮತ್ತೆ ಸರ್ ರಮೇಶ್ ಜಾರಕಿಹೊಳಿ ಕುಮಾರ್ ಬಂಗಾರಪ್ಪ ಅವ್ರು ನಿಮ್ಮ ಜೊತೆಗಿದ್ರು, ಈಗ ನಿಮ್ಮ ಜೊತೆಗೆ ಬರ್ತಾರ ಏನ್ ಸರ್?
ನೆಕ್ಸ್ಟ್
ಏನ್ ಅವ್ರದ್ದು ನಡೆ ಏನ್ ಮುಂದೆ?
ಅಲ್ರಿ, ಈಗ ಮೊನ್ನೆನೇ ಎಲ್ಲ ಕೂಡಿವಿ, ಮತ್ತೇನು ಹಗಲೆಲ್ಲ ಯಾಕೆ ಕೇಳ್ತೀರಿ?
ಅವ್ರ ನಡೆ ಏನ್ ಮುಂದೆ
ಯಾಕೆ ವಿಜೇಂದ್ರ ಏನಾರ ಇಂಥ ಪ್ರಶ್ನೆ ಕೇಳತ್ ಕಳ್ಸ್ಯಾರ
ಅಲ್ಲಲ್ಲ ಸರ್, ನಿಮ್ ನೆಕ್ಸ್ಟ್ ಏನ್ ಸರ್ ಸ್ಟೆಪ್?
ಸರ್?
ನಿಮ್ಗೆ?
ಅವರೇ ಇವರಲ್ಲ ಸರ್.
ಸರ್, ನೆಕ್ಸ್ಟ್ ಸ್ಟೆಪ್ ಏನಂತ ಸರ್?
ಈಗ ಪ್ರಶ್ನೆ ಈಗ ನಿಮ್ದು
ನಾವು ನೀವು ನೀವು ನೋಡ್ರಿ, ಮಾಧ್ಯಮದವರು ನೀವು ಎಕ್ದಮ್ ಪಾರದರ್ಶಕರ್ರಿ. ನೀವು ವಿಜೇಂದ್ರ ಅಲ್ಲಿದೇನು ವಾಟ್ಸಪ್ನಾಗ ಕಳಿಸ್ತಾನ ಆ ಪ್ರಶ್ನೆ ಕೇಳ್ತಾರೆ.
ಏನು ನಂಬರ್
ಅಲ್ಲಲ್ಲ ಸರ್, ನಿಮ್ದು ನೆಕ್ಸ್ಟ್ ಸ್ಟೆಪ್ ಏನ್ ಸರ್?
ನಾವು ಸ್ಪಷ್ಟ ಹೇಳ್ತೀನಿ,
ಅಲ್ಲಲ್ಲ ಸರ್, ನಿಮ್ ನೆಕ್ಸ್ಟ್
ಸರ್? ವಿಜೇಂದ್ರ ಯಾರಂತ ನಮ್ಗೆ ನಿಮ್ಗೆ ನಂಬರ್ ಇದ್ರೆ ಕೊಡ್ರಿ, ಮಾತಾಡ್ತೀವಿ ಆ ಕಡೆಗೆ.
ಅಂತ ಮಾತ್ರ
ಯಾರು ನಮ್ಗೆ ಯಾಕೆ ಬೇಕು ಸರ್? ಇಲ್ಲಿ ಬಂದೇ ಇಲ್ಲ ಮತ್ತೆ ಸರ್ ಈಗ
ನೀವೆಂತ ಕೇಳ್ತಾರಲ್ಲ, ನೀವು ಬರ ಒದರಾಡೋದಿದ್ರೆ ಬರಬೇಡ, ಗೆಟ್ ಔಟ್.
ಅಲ್ಲಿ ಸರ್
ಹೌದು ಸರ್, ಅಲ್ಲ ಸರ್,
ಸರ್, ಈಗ ಮೇಡದವ್ರ ಗಡ ಅಂದ್ರೆ ಹೆಂಗೆ ಸರ್?
ಹೌದು ಹೌದು.
ಅಲ್ಲಿ ಸರ್, ನೀವು ಹೇಳ್ದೆ ಅಲ್ಲಿ ಸರ್, ನೀವು ಹೇಳ್ದೆ ಕೇಳ್ಬೇಕು ಸರ್, ನೀವು ಹೇಳ್ದೆ ಬರ್ಬೇಕು ಸರ್.
ಮೀಡಿಯಾದವ್ರಿಗೆ ಅವಕಾಶ ಕೊಡ್ತೀರಿ ಸರ್. ವಿಜಯೇಂದ್ರ ಪರವಾಗಿ ಯಾರು ಇಲ್ಲ,
ಹಂಗಾರೆ ನೀವು ಹೇಳ್ದೆ
ಇದ್ರೊಳಗ
ವಿಜಯೇಂದ್ರ ಪರವಾಗಿ ಯಾರಿಲ್ಲ ಸರ್.
ಬರ್ಬೇಕು
ಇಲ್ಲಿ ಇಲ್ಲಿ ಇಲ್ಲಿ
ನಾವು
ಸರ್ ಇದು
ನಾ ಹೇಳ್ತಾನೆ ಕೇಳ್ರಿ.
ಮೀಡಿಯಾದವ್ರು ಪಕ್ಷಾತೀತವಾಗಿರ್ತೇವೆ. ನಾವು ನಿಮ್ಮ ಮುಂದಿನ ನಡೆ ಏನಂತ ಕೇಳಕತ್ತೀವಿ.
ನೀವು ವಿಜೇಂದ್ರ ಅಂದ್ರೆ ಹೆಂಗೆ ಸರ್? ನಿಮ್ಗೆ ಇಷ್ಟ ಬೇಕಾ ನೀವು ವಿಜೇಂದ್ರ? ನಮ್ಗೆ ವಿಜೇಂದ್ರ ನಮ್ಗೆ ವಿಜೇಂದ್ರ ಯಾರು?
ಸುಮ್ ಕೊಡ್ರಪ್ಪ. ಏ ನೀ ಹೋಗು ಹೋಗು,
ವಿಜೇಂದ್ರ ಯಾರು?
ಅಲ್ಲ, ಸಬ್ಜೆಕ್ಟ್ ಮಾತಾಡಿ ಸರ್. ಸರ್, ಸಬ್ಜೆಕ್ಟ್ ಮಾತಾಡಿ
ವಿಜೇಂದ್ರ ನಮ್ಗೆ ನಿಮ್ಗೆ
ನೀ ಮಾತಾಡ.
ಸರ್. ನೆಕ್ಸ್ಟ್ ಸ್ಟೆಪ್ ಏನ್ ಸರ್ ನಿಮ್ದಂತ?
ಏನ
ನೆಕ್ಸ್ಟ್ ಸ್ಟೆಪ್ ಏನಂತ ಸರ್ ನಿಮ್ದು?
ವಿಜೇಂದ್ರ
ನಿಮ್ಮ ನಿರ್ಧಾರ ಏನು ಸರ್?
ಏ ನೀವು ನೀವು ಸುಮ್ ಕೊಡ್ರಿ.
ಏ ನಿಂದ್ರಿ ಬ್ರದರ್, ಏ ಅವ್ರು ಹೇಳ್ತಿರ್ತಾರ ಅವ್ರು.
ಏ ನೀವು
ವಿಜೇಂದ್ರ ನಮ್ಗೆ ಫೋನ್ ನಂಬರ್ ಐತೆ ನೋಡಿ ಸರ್ ನಮ್ಮ ಹತ್ರ.
ಏ ನಿಂದ್ರು ಮುಕ್ಕಣ
ಏ ನೀವ್ ಯಾಕೆ ಮಾತಾಡ್ತೀರಪ್ಪ?
ಸರ್, ನೆಕ್ಸ್ಟ್ ನಿರ್ಧಾರ
ಗೆಟ್ ಔಟ್.
ಸರ್, ಯಾರು ಸರ್? ಯಾರು ಯಾರು
ಇಲ್ಲಾಂದ್ರೆ ಸುಮ್ಮ ಸರಳ ಪ್ರಶ್ನೆ ಕೇಳ್ರಿ.
ಅಲ್ಲ ಸರ್,
ಸರ್? ಸರ್ ಅವರು
ನೀವು ನಾಟಕ ಮಾಡ್ಬೇಡ್ರಿ.
ನಾವು ಚೆನ್ನಾಗಿ ರೊಕ್ಕ ಕೊಟ್ಟಿವ್ರಿ, ಯಾವ ಸಮಸ್ಯೆಗಳಿಲ್ಲ.
ಹಾ, ನೀವು ಯಾರ್ರಿ?
ಆದ್ರೂ
ಸರ್, ಈಗ
ಯಾರ್ರಿ
ನಮ್ಗೆ ಯಾವ ಆಗೋದಿಲ್ಲ.
ಚಮಚಗಳು ಯಾಕೆ ಸರ್ ಈಗ ನಾವು ಮೀಡಿಯಾದವ್ರು ಇರೋದು ಸರ್.
ಹಂಗ ಹಂಗ
ಈಗ
ಸರ್ ನಿಮಗ ಪಕ್ಷಾತೀತವಾಗಿ ಕೇಳಕತ್ತೀವಿ ಸರ್.
ಅಪ್ಪದ ಹುಟ್ಟದಂಗಿದ್ರ ನನ್ ಜೋಡ ಪ್ರಶ್ನೆ ಮಾಡ್ರಿ.
ಸರ್ ಯಾವ
ಸರ್, ನಾವು ಪಕ್ಷಾತೀತವಾಗಿ, ಇಲ್ಲ ಇಲ್ಲ ಸರ್, ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಸರ್, ಪಕ್ಷಾತೀತವಾಗಿ.
ನೀವೆಲ್ಲರೇ ವಿಜೇಂದ್ರ ಕಡೆ ರೊಕ್ಕ ತಿಂದು ಅವ ಕೇಳೋ ಪ್ರಶ್ನೆ ಬರ್ಬೇಡ. ಹಾ, ಪಕ್ಷಾತೀತವಾಗಿದ್ರೆ ಎತ್ತ ಪ್ರೆಸ್ ಮೀಟ್ ಬರ್ರಿ.
ಅದೇ ನಿಮ್ ನಿರ್ಧಾರ ಏನ್ ಸರ್ ನೆಕ್ಸ್ಟ್ ಅಂತ?
ನಾನು
ಪಕ್ಷ ಕಟ್ತಿರೋ
ಹಾ
ಕರ್ನಾಟಕದ ಎಲ್ಲಾ ಮಾಧ್ಯಮಗಳಿಗೆ ಹೇಳ್ತೀನಿ, ನೀವು ಪಾರದರ್ಶಕ ಇದ್ರೆ ನಾನು ಪ್ರೆಸ್ ಮೀಟಿಗೆ ಬರ್ರಿ.
ಹಾ ಸರ್,
ನೀವು ಯಡಿಯೂರಪ್ಪ ವಿಜೇಂದ್ರನ ಯಡಿಯೂರಾಗಿದ್ದು ಏನು
ಇಲ್ಲ ಸರ್,
ಸರ್, ನಾವ್ ಯಾರು
ಅವರ
ಪಾರದರ್ಶಕ ಸರ್ ನಾವು.
ಸರ್
ಎಂಜಲ ಕಾಸಿನಲ್ಲಿದ್ದವ್ರು ನಾನು ಪ್ರೆಸ್ ಮೀಟಿಗೆ ಬರಬೇಡ.
ಅಲ್ಲ ಸರ್, ನಿಮ್ ನೆಕ್ಸ್ಟ್ ನಿರ್ಧಾರ ಏನ್ ಸರ್? ಯಾರು ಎಲ್ಲರೂ ಪಾರದರ್ಶಕವಾಗಿ ಇದೀವಿ ಸರ್, ಯತ್ನಾಳ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ ಸರ್.
ಹಾ, ನಾನು ಗುರ್ತೈತಿ ಯಾವ ಚಾನೆಲ್ಗಳು ಏನು ಆಟ ಆಡ್ತಾವ ಅನ್ನೋದು ನನಗೆ ಗುರ್ತದ.
ನೆಕ್ಸ್ಟ್ ನಿರ್ಧಾರ ಏನಂತ ಸರ್? ಹಾ, ನಿರ್ಧಾರ ಏನ್ ಸರ್ ನೆಕ್ಸ್ಟ್?
ಎಷ್ಟು ನಮ್ಮ ಬಗ್ಗೆ ಹಗುರವಾಗಿ ಮಾತಾಡ್ತಾರೋ ಗುರ್ತೈತಿ. ಇವ್ರು ಏನ್ ತಿಳ್ಕೊಂಡ್ರೆ ಕೆಲವೊಂದು ಚಾನೆಲ್ದವರು ಇವ್ರ ಮ್ಯಾಗನೆ ರಾಜ್ಯದ ಜನರ ಭಾವನೆ ಆಗ್ತದೆ ತಿಳ್ಕೊಂಡು, ಅದು ಮೂರ್ಖತನ. ನೀವು ಎಷ್ಟೋ ಸರ್ವೆ ಮಾಡ್ರಿ, ಎಲ್ಲ ಫೇಲ್ ಆಗ್ಯಾವು. ನೀವು ಇವತ್ತು ಹೇಳ್ತೀರಿ ಯಾವ ರಾಜಕೀಯ ಪಕ್ಷ ಹೆಸರು ಬಿಡ್ರಪ್ಪ, ಯತ್ನಾಳ್ ಬಿಟ್ಟು ಬಿಡ್ರಿ, ನೀವು ಬಿಟ್ಟು ಬಿಡ್ರಿ. ನಾ ಸಾಮಾಜಿಕ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ. ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು BJP ಏನಾಗಿದೆ ಅಂದರೆ ಹಿಂದೂಗಳ ಪರವಾಗಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ. ಯಾಕಂದ್ರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣ ಅದಾವು, ಪೋಕ್ಸೋ ಹಗರಣ ಅದ. ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ. ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾನೆ. ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು. ಆದರೆ ಒಂದು ಮಾತು ಹೇಳ್ತೀನಿ, ನಾನು ಇಡೀ ರಾಜ್ಯ ಸುತ್ತೀನಿ, ಎಲ್ಲ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ. ಈ ರಾಜ್ಯದಲ್ಲಿ ಹಿಂದೂ ಪರವಾಗಿ ಈ ರಾಜ್ಯದ ಮುಂದಿನ ಭವಿಷ್ಯ, ನೀರಾವರಿ ಯೋಜನೆಗಳಾಗ್ತಾ ಇಲ್ಲ. ಬರೀ ಗ್ಯಾರಂಟಿ ಕೊಟ್ಟರೆ ಗ್ಯಾರಂಟಿದಿಂದ ಜನರಿಗೆ ಕೊನೆಯವರೆಗೆ ಬರೋದಲ್ಲ. ಇವತ್ತೇನಾದರೂ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಸುಮಾರು 17,70,000 ಎಕರೆ ನೀರಾವರಿ ಆಗುವಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ ಕೆಲಸ ಆಗಿಬಿಟ್ರೆ ಉತ್ತರ ಕರ್ನಾಟಕ ಜನ ಬೇರೆ ರಾಜ್ಯಗಳಿಗೆ ದುಡಿಲಿಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಆದರೆ ಯಾರೂ ಮಾಡಲಿಲ್ಲ. ಯಡಿಯೂರಪ್ಪ ಸಹಿತ ಮೋಸ ಮಾಡ್ದ. ನಮಗೆ ವೇದ ಬಿಜಾಪುರ್ನಲ್ಲಿ ಭಾಷಣ ಮಾಡಿದ್ದ, 25,000 ಕೋಟಿ ಕೊಡ್ತೀನಿ ನಾ ಮುಖ್ಯಮಂತ್ರಿ ಆದ, 2,500 ಕೋಟಿ ಕೊಡಲಿಲ್ಲ. ಇದೇ ಗೋವಿಂದ ಕಾರಜೋಳರ ಕೇಳ್ರಿ, ಭಾಳ ಅವರ ಅಭಿಮಾನಿಗಳದಾರೆ. ನೀವೇ ನೀರಾವರಿ ಮಂತ್ರಿ ಇದ್ರಿ, ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ? ಈ ರೀತಿ ವೀರಶೈವ ಲಿಂಗಾಯತರಿಗೆ ಮೀಸಲಾತಿಯನ್ನು ತಪ್ಪಿಸೋದನೇ ಯಡಿಯೂರಪ್ಪ, ವಿಜೇಂದ್ರ. ನಮ್ಮನ್ನೆಲ್ಲ ಹೊಡೆಸ್ಬೇಕು, ನಮ್ಮನ್ನೆಲ್ಲ ಜೈಲಿಗೆ ಹಾಕ್ಸ್ಬೇಕಂತ ಹೇಳಿ ಬೆಂಗಳೂರಿನ ಸೆಂಟ್ರಲ್ ಜೈಲಿನ ಒಬ್ಬ IPS ಅಧಿಕಾರಿ ಅದನ್ನ ಲಿಂಗಾಯತ, ನಾವು ಅವನು ಕೊಟ್ಟು ಕಳಿಸಿದ್ದ ಈ ವಿಜೇಂದ್ರ. ಈಗನೂ ಅವ್ನು ಚಮಚಾಗಿರಿ ಮಾಡ್ಕೊತಾ ಇರ್ತಾನೆ IPS officer.
ಯಾರು ಯಾರು ಸರ್?
ಯಾರಿದ್ದ ಅದಾನೆ ನಿಮಗೆಲ್ಲ ಗುರ್ತಿರ್ತೈತಿ. ಸುಮ್ಮನೆ ಇವೆಲ್ಲ ನಾಟಕ, ನೀವೆಲ್ಲ ಮಾಧ್ಯಮದ ನಾಟಕ ಕಂಪ್ನಿ ಬಂದ್ ಮಾಡಿರೋದು ನಾನು ಗುರ್ತು.
ಸರ್ ಹಂಗಲ್ಲ ಸರ್, ಗೊತ್ತಿಲ್ಲ ಸರ್. ಯಾರು ನೀವೇ ಹೇಳಿದ್ ಸರ್, ಯಾರು ಸರ್ ಅಂತ ಕೇಳಿದ್ದೆ. ಸರ್ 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 ಏನ್ ಸರ್ ನೀವು ಅಲ್ಲ ಸರ್, ನೀವ್ ಹೇಳಿದ್ದೆ ಕ್ವಶನ್ ಸರ್.
ಅವನ
ಈಗ ಸರ್, ಈಗ ಸರ್
ಅದು ನೀವು ಹೇಳಿದ್ರೆ ತಾನೇ ಗೊತ್ತಾಗೋ ಸರ್ ಅದು.
ಅವೇನ
ಲಿಂಗಾಯತ ಜಗಮಂದಿರ ಬರ್ತಾರೆ IAS officer, ಹೌದಾ ಸರ್?
ಹೌದು, ಗುರ್ತೈತೆ, ಗುರ್ತು ನನಗೂ.
ಯಾರನ್ನ ನೀವು ಒಬ್ರು ಹೇಳ್ಬೇಕಲ್ಲ.
ನಾನು ಆ ಡ್ರಗ್ ಹಿಡಿತೀನಿ ಅಂತ ಹೇಳಿ ಅಡ್ಡಾಡೋದಲ್ಲ.
ಹಾ, ಈಗ
ಆ ಸಿನಿಮಾ ಹೀರೋದವ್ರು ಮಾಡಿ ಅದಕ್ಕೆ ಡ್ರಗ್ ಮಾಫಿಯಾ ಹಿಡಿಲಕ್ಕಲ್ಲ.
ಹಾ
ಅವ್ರ ಮನೆಗೆ ಹೋಗಿ ಹೀರೋಯಿನ್ ಕೈಯಿಂದ ಮೊದಲು ಫೋನ್ ಕಸ್ಕೊಂಡು ಡಿಲೀಟ್, ವಿಜೇಂದ್ರನ್ನೆಲ್ಲ ಡಿಲೀಟ್ ಮಾಡ್ತಿದ್ದ.
ಹಾ ಹಾ
ವಿಜೇಂದ್ರ ಎಲ್ಲ ಹಲ್ಕ ಕೆಲಸ ಮಾಡ್ತಾನೆ, ಅವನು ಡಿಲೀಟ್ ಮಾಡೋ ಅಧಿಕಾರಿಗಳು ಅದಾರೆ. ಪಾಪ ಒಬ್ಬ ವಾಲ್ಮೀಕಿ ಜನಾಂಗದ ರಮೇಶ್ ಜಾರಕಿಹೊಳಿ ಅವ್ರನ್ನ ಬಲಿಪಶು ಮಾಡೋದು ಅದು ವಿಜೇಂದ್ರ ಕೈ ಇದೆ. ಯಾಕೆ ಕೈ ಇದೆ ಅಂದರೆ, ನಮ್ಮ ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಆದ್ರಲ್ಲ, ಅದು ದುಡ್ಡು ಹೊಡಿಲಕ್ಕ ವಿಜೇಂದ್ರಕ್ಕೆ ಸಾಧ್ಯ ಆಗಲಿಲ್ಲ. ಅವನು
ಕಾಂಗ್ರೆಸ್ ಮಹಾನಾಯಕ ಅಂತಾರಲ್ಲ ಸರ್, ಮತ್ತೆ ಬಿಜೆಪಿಯಲ್ಲಿ
ಕಾಂಗ್ರೆಸ್ ಮಹಾನಾಯಕ, BJP ಮಹಾಕಳ್ಳ, ಇಬ್ರು ಕೂಡ.
ಸರ್, ಈಗ ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಏನಾಯ್ತು ಸರ್? ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಏನಾಯ್ತು
ನೋಡಿ, ನಾವು ಬರೀ ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಸಲುವಾಗಿ ಕೆಲಸ ಮಾಡೋದಲ್ಲ, ಇಡೀ ಹಿಂದೂ ಸಮಾಜ ಸಲುವಾಗಿ ಕೆಲಸ ಮಾಡ್ತೀವಿ. ಅದ್ರಾಗ ಚೆನ್ನಮ್ಮನು ಬರ್ತಾರೆ, ರಾಯಣ್ಣನು ಬರ್ತಾನೆ, ವಾಲ್ಮೀಕಿನೂ ಬರ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ತಾರೆ.
ಸರ್? ಈಗ
ನಾವು ಎಲ್ಲರನ್ನೂ ಕೂಡಿಸಿ.
ತಡ್ರಿ ತಡ್ರಿ ಮುಗಿಲ್ತಡೆ
ಏನ ನಿಂದ್ರ ಮರ
ನೀವು ಯಾವ ಪತ್ರಿಕೆಪ್ಪ ನಿಂದು? ನೀವು ವಿಶ್ವನ ಇಂಥ ಪೇಪರ್ನವ್ರು ಹಿಂಗೆ ಮಾತಾಡೋದಾ?
ತಡಿ ಮುಗಿಲ್.
ತಡೆ ಆಯ್ತು.
ಅಲ್ಲ, ಏನಾರ ಸ್ವಲ್ಪ ಬೇಕಲ್ಲ ಅದಕ್ಕೆ, ಹೆಂಗ ಕೇಳಬೇಕು ಅನ್ನೋದು ಏನು ಅಂಜಿಸ್ತದೆ ಏನು?
ದೂರ
ಅಯ್ಯೋ
ಸರ್ ಸರ್ ಆಯ್ತು ಸರ್, ಆಯ್ತು ಮಾತಾಡಿ
ಕೇಳ್ರಿ ಈಗ.
ಸರ್, ಈಗ ಚೆನ್ನಮ್ಮ
Chennamma Rayana brigade sir.
ನಾ ಕೇಳೋದಿಲ್ಲ ಬಿಡ್ರಿ.
ಅದು ಆರಂಭ ಆಗ್ತದ ಸರ್? ಈಗ ಆರಂಭ ಆಗ್ತದ ಸರ್? ಅದು ವಾಪಸ್ ಪುನಃ ಆರಂಭ ಆಗ್ತದ ಅಥವಾ ಹೊಸ ಪಕ್ಷ ಆರಂಭ ಆಗ್ತದ ತಮ್ದು ಏನು ಅಂತ?
Rayanna brigade sir.
ನೋಡಿ, ನಾನು ಇನ್ನ ಅಭಿಪ್ರಾಯ ಸಂಗ್ರಹ ಮಾಡ್ತೀವಿ. ನಾವು ವಿಜಯದಶಮಿ ತನ ಅಭಿಪ್ರಾಯ ತಗೋತೀವಿ ರಾಜ್ಯದ.
ಏ ಅಣ್ಣ, ಏ ಅಲ್ಲೋ, ಇಲ್ಲಿ ಮಾತಾಡಕತ್ತೀನಿ, ಯಾಕೆ ಮಾತಾಡ್ತೇವ ನೀನು?
ಏನ್ ನೀವ್ ಯಾಕೆ ಮಾತಾಡ್ತೀರಪ್ಪ?
ಏ ಸುಮ್ನೆ ಬಿಟ್ಟು ಬಿಡ ಮುಕ್ಕಳ, ಹೋಲ ಆ ಕಡೆ ಬಿಟ್ಟು ಬಿಡು. ನಾವು ಮೀಡಿಯಾದವ್ರು ಹೇಳಕತ್ತೀವಿಲ್ಲ, ಅವ್ರು ನಮ್ಮನ್ನ ಮಾಡಕ್ಕಾಗಲ್ಲ.
ಕಂಟಿನ್ಯೂ ಮಾಡಿ.
ಅವ್ರು ಏನೋ ಹೇಳಕತ್ತಿರ್ತಾರ, ನೀವೇನೋ ಹೇಳ್ತೀರಿ, ಅದೇನೋ ಅರ್ಥ ಐತೆ ಏನಾದ್ರು?
ನೀವೇನೋ ಮಾತಾಡಿದ್ರೆ ಯಾರು ಬರ್ತಾರೆ ನಿಮ್ಗೆ?
ಎರಡು ಸತ ಹೇಳಕತ್ತೀವಿ, ಹಂಗ ಮಾತಾಡ್ತೀರಿ, ಹಂಗ ಮಾತಾಡ್ತೀರಿ. ಕಂಟಿನ್ಯೂ ಮಾಡಿ. ಅಲ್ಲ, ಅವ್ರ ಅಭಿಪ್ರಾಯ ತಗೊಂಡ್ರೆ ಹೆಂಗಾಗ್ತದ?
ಬಿಟ್ಬಿಡ್ರಿ, ಅವ್ರು ಒಲ್ಲೆ ಅಂದ್ರೆ ಬಿಡ್ರಿ.
ಏ ಬಾ, ಬಾರ ಬಾ. ಏ ನಡಿ ನಡಿ ನಡಿ. ಅವ ಯಾವ ತಿಕ್ ತಿಕ್ ಮಾತಾಡ್ತಾರ, ಏನ್ ಮನಸ್ಸು ಐತಿಲ್ಲ ನಿಮಗೆ?